ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ನಿಮ್ಮ ವೈರಿ ನಿಮ್ಮ ಕಣ್ಮುಂದೆನೇ ನಾಶ ಆಗಬೇಕಾ? ನೋಡಿ, ಸಾಮಾನ್ಯವಾಗಿ ವೈರಿಗಳು ಪದೇ ಪದೇ ನಿಮಗೆ ತೊಂದರೆ ಕೊಡ್ತಾ ಇದ್ದಾರ. ನಿಮ್ಮ ಎಲ್ಲ ಕೆಲಸಗಳಿಗೆ ಸುಮ್ಮನೆ ವ್ಯರ್ಥವಾಗಿ ಬಂದು ಬರೀ ಏನೂ ಆಗುವಂಥ ಕೆಲಸನೂ ಆಗದೇ ಇರೋ ರೀತಿಯಲ್ಲಿ ಮಧ್ಯೆ ಮಧ್ಯೆ ಬಂದು ಮೂಗು ತುರಿಸ್ತಾ ಇದ್ದಾರ. ನಿಮ್ಮ ವೈರಿಗಳನ್ನು ನೀವು ಏನೂ ಮಾಡೋಕ್ಕಾಗ್ತಾನೆ ಇಲ್ವಾ? ನಿಮ್ಮ ಕಣ್ಣೆದುರುಗಡೆ ನಿಮ್ಮ ವೈರಿಗಳಿದ್ದರೂ ನೀವೇನೂ ಮಾಡೋಕ್ಕಾಗ್ತಾ ಇಲ್ವಾ? ಅವ್ರ ಮಾತೇ ಅತಿ ಆಗ್ಬಿಟ್ಟಿದೆಯಾ? ನಿಮ್ಮ ಒಂದು ಜೀವನದ ಬೆಳವಣಿಗೆಗೆ ಅಥವಾ ನಿಮ್ಮ ಒಂದು ಪ್ರಗತಿಗೆ ನಿಮ್ಮ ವೈರಿಗಳು ಸದಾ ನಿಮ್ಮನ್ನು ತೊಂದರೆಗೆ ಗುರಿ ಮಾಡ್ತಾ ಇದ್ದಾರೆ. ಇವತ್ತು ಸಾಮಾನ್ಯವಾಗಿ ಏನಾಗಿದೆ, ಅಕ್ಕಪಕ್ಕದ ಮನೆಯವರು ಸಹ ನಿಮಗೆ ಬರೀ ಕಿರಿಕಿರಿಗಳು ಮಾಡ್ತಾ ಇದ್ದಾರೆ. ವೈರತ್ವ ಆಗ್ಬಿಟ್ಟಿದೆ. ಏನೋ ಒಂದು ಸಣ್ಣ ಪುಟ್ಟ ಹಾಕಂಗಿಲ್ಲ ಮನೆ ಮುಂದೆ, ಅಥವಾ ಮನೇಲಿ ಒಂಚೂರು ಜೋರಾಗಿ ಮಾತಾಡೋಂಗಿಲ್ಲ, ಅಥವಾ ಮಕ್ಕಳು ಏನೋ ಒಂದು ಕಿರಿಕಿರಿ ಮಾಡೋಂಗಿಲ್ಲ, ಸುಮ್ಮನೆ ಅಕ್ಕಪಕ್ಕ ಸಣ್ಣ ಪುಟ್ಟ ವಿಚಾರಗಳಿಗೂ ಜಗಳ, ವೈರತ್ವಗಳು ಸ್ಟಾರ್ಟ್ ಆಗಿಬಿಟ್ಟಿದೆ. ನಿಮ್ಮ ಮನೆಗೇನೋ ಒಂದು ಹೊಸ್ದಾಗ್ತಾನೆ ಸಾಕು, ಅಕ್ಕಪಕ್ಕದವ್ರದ್ದು ಬರೀ ವೈರತ್ವ ದೃಷ್ಟಿ ನಿಮ್ಮ ಮೇಲೆ ಏನೇನೋ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಮತ್ತು ನಿಮ್ಮ ವ್ಯಾಪಾರ ಸ್ಥಳದಲ್ಲಿ, ಕಾರ್ಖಾನೆಗಳಲ್ಲಿ ಅಥವಾ ದೊಡ್ಡ ಕಂಪನಿಗಳಲ್ಲಿ ನೀವು ಕಾರ್ಯನಿರ್ವಹಿಸುವಂತಹ ಸ್ಥಳ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಸಹೋದ್ಯೋಗಿಗಳೇ ನಿಮಗೆ ವೈರಿಗಳಾಗಿ ಆ ಕ್ಷೇತ್ರಗಳಲ್ಲಿ ನಿಮಗೆ ತೊಂದರೆಗಳನ್ನು ಕೊಡ್ತಾ ಇದ್ದಾರಾ? ಸುಮ್ಮನೆ ವ್ಯರ್ಥ ಮೇಲಧಿಕಾರಿಗಳಿಗೆ ನಿಮ್ಮ ಮೇಲೆ ಕಂಪ್ಲೇಂಟ್ ಹಾಕೋದು, ಅರ್ಜಿಗಳನ್ನು ಬರೆಯೋದು, ತೊಂದರೆಗಳನ್ನು ಕೊಡುವಂಥದ್ದು. ಮತ್ತು ವಿಶೇಷವಾಗಿ ಸರ್ಕಾರಿ ಕ್ಷೇತ್ರದಲ್ಲಿ ಇರೋರಿಗಂತೂ ಇದು ಬಹಳ ಸಮಸ್ಯೆ. ಮೇಲಧಿಕಾರಿಗಳಿಂದಾಗಿ ನಿಮ್ಮ ಮುಂಬಡ್ತಿಗೆ ತೊಂದರೆ ಆಗುವಂಥದ್ದು, ಅಥವಾ ನೀವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಬೇಕು ಅಂತ ಬಹಳ ವರ್ಷದಿಂದ ಕಾಯ್ತಾ ಇರ್ತೀರಾ, ಟ್ರಾನ್ಸ್ಫರ್ ಆಗದೇ ಇರುವಂಥದ್ದು. ಸೊ ನಾನಾ ರೀತಿಯಲ್ಲಿ ನಿಮಗೆ ಮೇಲಧಿಕಾರಿಗಳಿಂದ ಬರೀ ಉಪಟಳಗಳಾಗ್ತಾ ಇದ್ದರೆ ಇದರಿಂದ ಮುಕ್ತಿ ಹೊಂದಬೇಕು ಅಂದರೆ ಏನು ಮಾಡಬೇಕು? ಆಮೇಲೆ ನೋಡಿ, ಸಹಜವಾಗಿ ಸಂಬಂಧಿಕರಲ್ಲಿ ಬಹಳ ವೈರತ್ವಗಳಾಗ್ಬಿಟ್ಟಿರುತ್ತೆ. ಯಾವುದೋ ಒಂದು ಸಿಲ್ಲಿ ರೀಸನ್ಗಳಿಂದಾಗಿ, ಅಥವಾ ಹೆಣ್ಣು ಗಂಡು ತೆಗೆದುಕೊಳ್ಳುವಂತಹ ವ್ಯವಹಾರದಲ್ಲಿ ಆಗಿರ್ಬೋದು, ಮನೆಯಲ್ಲಿ ಸಿಗುವಂತಹ ಸ್ಥಾನಮಾನ ಗೌರವದ ಒಂದು ಕೊರತೆಯಿಂದ ಆಗಿರ್ಬೋದು. ಸೊ ನಿಮ್ಮನ್ನು ತುಂಬ ಅಸಾಧ್ಯವಾಗಿ ನೋಡಿ ನಿಮ್ಮ ಮೇಲೆ ವೈರತ್ವವನ್ನು ಸೃಷ್ಟಿ ಮಾಡಿರ್ತಾರೆ. ಸೊ ಈ ಸಂಬಂಧಗಳಲ್ಲಾಗುವಂತಹ ವೈರತ್ವಗಳು, ಆಮೇಲೆ ಏನು ಈ ಎಲ್ಲ ಥರದ ವೈರಿಗಳು ನಿಮ್ಮ ಕಣ್ಮುಂದೆ ನಿಮ್ಮನ್ನು ಹೀಯಾಳಿಸ್ತಕ್ಕಂಥವ್ರು, ನಿಮಗೆ ನಾಶ ಮಾಡಲಿಕ್ಕೆ ಹೋಗ್ತಾ ಇರುವಂಥದ್ದು, ನಿಮ್ಮ ಎಲ್ಲ ಕೆಲಸಗಳಿಗೆ ಅಡ್ಡಿ ಮಾಡ್ತಾ ಇರತಕ್ಕಂತಹ ನಿಮ್ಮ ಎಲ್ಲ ವೈರಿಗಳು ನಿಮಗೆ ನಾಶ ಆಗಬೇಕು ಅಂತಂದರೆ ಏನು ಮಾಡಬೇಕು? ಬಹಳ ಸರಳವಾದಂತಹ ಪರಿಹಾರಗಳಿದೆ ವೀಕ್ಷಕರೇ. ಆದರೆ ಈ ಒಂದು ಪರಿಹಾರ ಕ್ರಮಗಳನ್ನು ನೀವು ಬಹಳ ಶ್ರದ್ಧಾಭಕ್ತಿ, ಮುಖ್ಯವಾಗಿ ಪರಿಹಾರಗಳಲ್ಲಿ ನಂಬಿಕೆಗಳನ್ನು ಇಟ್ಟು ಮಾಡಿದಾಗಲೇ ಪರಿಹಾರಗಳನ್ನು ಕಂಡಲಿಕ್ಕೆ ಸಾಧ್ಯ ಆಗುವಂಥದ್ದು.
ಹಾಗಾದರೆ ಏನು ಈ ಪರಿಹಾರ ಅನ್ನುವಂಥದ್ದು ನೋಡಿ. ಈ ಒಂದು ವೈರಿಗಳ, ನಿಮ್ಮ ಒಂದು ಸಂಪೂರ್ಣ ವೈರಿಗಳ ನಾಶ, ನಿಮಗೆ ಯಾರು ತೊಂದರೆ ಕೊಡ್ತಾ ಇದ್ದಾರೆ ಅಥವಾ ನಿಮಗೆ ಇಂತಹ ವೈರಿಗಳನ್ನು ನಾಶ ಮಾಡಬೇಕು ಅನ್ನುವಂಥದ್ದು ನಿಮ್ಮ ಕಣ್ಣು ಮುಂದೆ ಇದ್ದರೆ ನಿಮ್ಮ ಕಣ್ಣು ಮುಂದೆಯೇ ವೈರಿಗಳು ನಾಶ ಆಗ್ತಾರೆ. ಈ ತ ಈ ಒಂದು ವಿಶೇಷವಾದಂತಹ ಮಂತ್ರವನ್ನು ಕರೆಕ್ಟಾದ ರೀತಿಯಲ್ಲಿ ನೀವು ಪಠಣೆಯನ್ನು ಮಾಡಿದ್ರೆ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತದೆ. ಏನು ಈ ಮಂತ್ರ ಅನ್ನುವಂಥದ್ದು ನೋಡಿ, ದಯವಿಟ್ಟು ಕರೆಕ್ಟಾಗಿ ಈ ಮಂತ್ರವನ್ನು ನೋಟ್ ಮಾಡ್ಕೊಳ್ಳಿ. ಬಹಳ ವಿಶೇಷವಾದಂತಹ ಮಂತ್ರ. ಮಂತ್ರ ಸ್ವರೂಪ ಹೀಗಿರ್ತಕ್ಕಂಥದ್ದು: ಓಂ kalabhairava ಸ್ಮಶಾನ ಭೈರವ ರುದ್ರ ಭೈರವ ಕಪಾಲ ಭೈರವ ಪ್ರಚಂಡ ಭೈರವ ರುದ್ರ ಭೈರವ ಓಂ ರೀಂ ಕ್ಲೀಂ ಹ್ರೀಂ ಠಿಂ ರಂ ನಂ ರಂ ಹಂ ಹನ ಹನ ಧನ ಧನ ಪಚ ಪಚ ಓಂ ಪಟ್ ಸ್ವಾಹ. ನೋಡಿ, ಮಂತ್ರ ಸ್ವರೂಪ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದು ಭೈರವನಿಗೆ ಸಂಬಂಧಪಟ್ಟಂತಹ ಒಂದು ವಿಶೇಷವಾದಂತಹ ಮಂತ್ರ ಆಗಿರ್ತದೆ. ಈ ಮಂತ್ರವನ್ನು ಸೂಕ್ಷ್ಮವಾಗಿ ಪಠಣೆ ಮಾಡಿ. ನಿಮಗೋಸ್ಕರ ಮತ್ತೊಂದು ಸಲ ನಾನು ಈ ಮಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಓಂ kalabhairava ಸ್ಮಶಾನ ಭೈರವ ರುದ್ರ ಭೈರವ ಕಪಾಲ ಭೈರವ ಪ್ರಚಂಡ ಭೈರವ ರುದ್ರ ಭೈರವ ಓಂ ರೀಂ ಕ್ಲೀಂ ಹ್ರೀಂ ಠಿಂ ರಂ ನಂ ರಂ ಹಂ ಹನ ಹನ ಧನ ಧನ ಪಚ ಪಚ ಓಂ ಪಟ್ ಸ್ವಾಹ. ಈ ಮಂತ್ರವನ್ನು ಭಾನುವಾರ ಅಥವಾ ಗುರುವಾರದ ದಿನ, ಭಾನುವಾರ ಆಗ್ಬೋದು ಅಥವಾ ಗುರುವಾರದ ದಿನಗಳಾಗ್ಬೋದು, ನೀವು ಯಾವ ವಾರದ ದಿನಗಳನ್ನು ಕರೆಕ್ಟಾಗಿ ಮಾಡ್ತೀರಾ ಅನ್ನೋದನ್ನು ನೀವು ನಿರ್ಧಾರ ಮಾಡಿಕೊಂಡು ಅದೇ ವಾರದ ದಿನಗಳನ್ನು ಕರೆಕ್ಟಾಗಿ ಒಂಬತ್ತು ವಾರ ನಿಮ್ಮ ಶಕ್ತಿ ಅನುಸಾರ, ಭಕ್ತಿ ಅನುಸಾರ ಕರೆಕ್ಟಾಗಿ ನೀವು ಇದನ್ನು ಪಠಣೆಯನ್ನು ಮಾಡಿಕೊಂಡು ಬಂದರೆ ನಿಮ್ಮ ವೈರಿಗಳು ನಾಶವಾಗುವುದು ಸತ್ಯ. ನಿಮ್ಮ ವೈರಿಗಳು ನಿಮ್ಮ ಕಣ್ಣು ಮುಂದೆ ನರಳಾಡ್ತಾರೆ. ನಿಮಗೆ ತೊಂದರೆ ಕೊಡಬೇಕು ಅನ್ನುವಂಥ ಆಲೋಚನೆಯೇ ಅವ್ರಿಗೆ ಬರೋದಿಲ್ಲ. ಆಮೇಲೆ ನಿಮ್ಮಲ್ಲಿ ಹೊಸ ವರ್ಚಸ್ಸು ಕ್ರಿಯೇಟ್ ಆಗ್ತದೆ. ಸೊ ಅಂತಹ ಒಂದು ಮಂತ್ರ ಸ್ವರೂಪ ಇದಾಗಿರ್ತದೆ. ಭಕ್ತಿಯಿಂದ ಮಾಡಿ. ಈ ಮಾಹಿತಿ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ. ಹಾಗೆ ಈ ಮಾಹಿತಿಗೆ ಸಂಬಂಧಪಟ್ಟಾಗೆ ಯಾರೆಲ್ಲ ಇವತ್ತು ತೊಂದರೆಗೆ ಒಳಗಾಗಿದ್ದಾರೆ ಅವ್ರುಗಳಿಗೆಲ್ಲ ಈ ಒಂದು ಮಾಹಿತಿ ಬಗ್ಗೆ ತಿಳಿಸಿ. ಜೊತೆಗೆ ಅವ್ರುಗಳಿಗೆ ನಾನಾ ಥರ ಸಂಕಷ್ಟಗಳು ಬಂದಿರುತ್ತೆ. ಈ ವೈರಿಗಳಿಂದಾಗಿ ದೊಡ್ಡ ದೊಡ್ಡ ಮನೆಗಳನ್ನೇ ಬಿದೋಗ್ಬಿಟ್ಟಿದೆ. ವೈರತ್ವಗಳಿಂದ, ಅವ್ರು ಮಾಡುವಂತಹ ಪ್ರಭಾವಗಳಿಂದ ವ್ಯಕ್ತಿಯ ಘನತೆ, ಗೌರವ, ಮುಖ್ಯವಾಗಿ ಏನಾಗ್ತದೆ, ಅವನ ಒಂದು ಯಜಮಾನಿಕೆ ನಾಶ ಆಗೋಗ್ಬಿಟ್ಟಿರುತ್ತೆ. ಅಂತಹ ಒಂದು ಸಂಕಷ್ಟಗಳಿದ್ರೂ ಕೂಡ ನೀವೊಂದು ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ, ಇಂತಹ ಸಂಕಷ್ಟದಲ್ಲಿರುವವ್ರಿಗೆ ದಯಮಾಡಿ ಎಲ್ಲರಿಗೂ ಸಹ ಶೇರ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.
ಜೊತೆಗೆ ನಿಮ್ಮ ಈ ಒಂದಷ್ಟು ವೈರತ್ವದ ವಿಚಾರಗಳನ್ನು ಯಾರತ್ರನೂ ಹೇಳ್ಕೊಳ್ಳೋಕ್ಕಾಗೋದಿಲ್ಲ, ಬಹಳ ಗುಪ್ತವಾಗಿ ಒಂದು ವೈರಿ ನಾಶನಾದಂತಹ ಕಾರ್ಯಗಳನ್ನು ಮಾಡ್ಕೋಬೇಕು ಅನ್ನುವಂತಹ ಇಚ್ಛೆ ನಿಮ್ಮಲ್ಲಿದ್ದರೆ ವಿಡಿಯೋದಲ್ಲಿ ಕಾಣ್ತಾ ಇರುವಂತಹ ಸಂಖ್ಯೆಗೆ ಕರೆ ಮಾಡಿ ಮುಕ್ತವಾಗಿ ನಮ್ಮನ್ನು ಬಂದು ಭೇಟಿ ಮಾಡಿ. ನಮ್ಮನ್ನು ಭೇಟಿಯಾಗುವಂತಹ ವಿಳಾಸ ಮೈಸೂರು ವಿಜಯನಗರ ಎರಡನೇ ಹಂತ ಕೆ ಡಿ ಸರ್ಕಲಲ್ಲಿ ನಮ್ಮ ಕಚೇರಿ ಬರ್ತದೆ. ಬಂದು ನೇರವಾಗಿ ಭೇಟಿಯಾಗಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.